Hi friends, welcome to Eesha Home vlogs.
ಬೇಜಾರಾಗ್ತಿದ್ಯಾ?
ನಾನು ಆಗ್ತಾನೆ.
ನಿಮ್ದೆ ನಿಮ್ಗೂ ಬೇಜಾರಾಗ್ತಿದೆ?
ಸಿಕ್ಕಾಪಟ್ಟೆ ಬೇಜಾರು. ಅಷ್ಟು ಜನ ಹೇಳ ಹೇಳಂಗಿಲ್ಲ ಅದು. ದಿನಾನು ದಿನ ಬೆಳಗಾದ್ರೆ
ಹಾ, ಇನ್ಮೇಲೆ ಬಸ್ ಬರೋದಿಲ್ಲ.
ಖುಷಿ ಖುಷಿ ಇದೆ. ನೆಕ್ಸ್ಟ್ ಅಂದ್ರೆ ನಮಗೆ ಮುಂದೇನೋ ಒಂದು ಪೂರಕ ವ್ಯವಸ್ಥೆ ಮಾಡಿಕೊಟ್ರೆ ಸಾಕಿತ್ತು.
ಈಗ ನಿಮಗೆ ಟ್ರಿಪ್ ಅಂತ ಕೊಡಲ್ಲ, ಫೇರಿ ಟೈಲ್ ಅಂತ ಕೊಡೋದಿಲ್ವಾ? ಇದೇ ಲಾಸ್ಟ್ ಹಂಗಾದ್ರೆ.
ಬಿಡ್ ಬಿಡ್ ಹೌದು, ನಾ ಇವತ್ತಿಗೆ ಎಂಡು, ನಾಳೆಯಿಂದ ಇರುತ್ತಂತೆ. ಬಟ್ ಪೂರಕ ವ್ಯವಸ್ಥೆ ಏನು ಮಾಡ್ಕೊಟ್ರೆ ಗೊತ್ತಿಲ್ಲ.
ಹಾ, ಅಲ್ಲ ನಿಮಗೆ ಹಂಡ್ರೆಡ್ ರುಪೀಸ್ ಮಾಡ್ಬಿಟ್ಟು ಬಿಟ್ಬಿಟ್ ಬಿಡ್ಬೋದೇನೋ.
ಟೂರಿಸಮ್ ಆಗುತ್ತೆ, ಇದು ವನ್ಯಜೀವಿ ಅಭಯಾರಣ್ಯ. ಇಲ್ಲಿ ಪರ್ಮಿಷನ್, ಟೂರಿಸಮ್ ಪರ್ಮಿಷನ್ ಕೊಡೋದು ಕಷ್ಟ. ಏನು ಮಾಡ್ತಾರೆ ಗೌರ್ಮೆಂಟ್ ಅಲ್ಲ, ನೋಡೋಣ ಏನು ಮಾಡ್ತಾರೆ.
ಟೂರಿಸಂ ಆಗಲ್ಲ ಅಂತನಾ? ಬಟ್ ಜನಕ್ಕೆ ಇಂಟ್ರೆಸ್ಟ್ ಇದ್ದವ್ರು ಬರ್ಬೋದಲ್ಲ.
ಜನಕ್ಕೆ ಇಂಟ್ರೆಸ್ಟ್ ಇದ್ರೆ ಬರ್ಬೋದು. ಗೌರ್ಮೆಂಟ್ ಅಲ್ಲ ಇದು, ಪ್ರೈವೇಟ್ ಆದ್ರೆ ಒಂಥರ.
ಹಾ.
ಇದು ನಮ್ಮ ಸಾಗರದ ಸಿಗಂದೂರು ಸೇತುವೆ. ನಾಳೆ ಏನೋ ಇನಾಗ್ರೇಷನ್ ಆಗ್ತಾ ಇದೆ ಅಂದಮೇಲೆ ಈ ಲಾಂಚ್ ನಾವು ಡೈಲಿ ಈ ಬಸ್, ಎಷ್ಟೊಂದು ಬಸ್ಗಳು, ಎಷ್ಟೊಂದು ಜನರನ್ನ ನಲವತ್ತೈದು ವರ್ಷಗಳಿಂದನೂ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಿದ್ದ ಈ ಲಾಂಚಿನ ಕತೆ ಏನು, ಲಾಸ್ಟ್ ರೈಡ್ ಹೇಗಿದೆ, ಎಲ್ಲದ್ರ ಬಗ್ಗೆ ಹೇಳ್ತೀನಿ. ಫುಲ್ ವಿಡಿಯೋ ನೋಡಿ. ನಾಳೆ ಬ್ರಿಡ್ಜ್ ಓಪನ್ ಆಗ್ತಿದೆ ಅಂತ ಗೊತ್ತಾಯಿತು ಸೋಮವಾರ. ತುಂಬ ಕಡೆ ಅನೌನ್ಸ್ಮೆಂಟು, ಎಲ್ಲ ಕಡೆ ಬ್ಯಾನರ್ಸ್ ಎಲ್ಲ ನೋಡಿದ್ವಿ. ಸೊ ಹಾಗಾಗಿ ಬ್ರಿಡ್ಜ್ ಹೇಗಾಗಿದೆ ಅಂತ ಕ್ಯೂರಿಯಾಸಿಟಿ ಅಂತೂ ಇದ್ದೇ ಇರುತ್ತಲ್ವ, ಹಾಗಾಗಿ ನಾವು ಹಿಂದಿನ ದಿನ ಸಂಡೇನೇ ಹೊರಟ್ವಿ. ಸೊ ಬ್ರಿಡ್ಜ್ ನೋಡೋಣ ಅಂತ ಹೊರಟಿರೋದು, ಗೊತ್ತಿರಲಿಲ್ಲ ನಮಗೆ ಲಾಂಚ್ ಲಾಸ್ಟ್ ಇದೆ ಇವತ್ತು ಟ್ರಿಪ್ಪು, ಅದ್ರದ್ದು ಅಫಿಷಿಯಲಿ ಬಸ್ಗಳನ್ನ ಕರ್ಕೊಂಡು ಹೋಗೋದು ಇವತ್ತೇ ಲಾಸ್ಟು ಅಂತಲೂ ನಂಗೆ ಐಡಿಯಾ ಇರಲಿಲ್ಲ. ಸೊ ಸೊ ನಾವು ಸಹಿತ ಅನ್ಎಕ್ಸ್ಪೆಕ್ಟೆಡ್ ಆಗಿ LastLaunchRide ಮಾಡಿದ್ವಿ ಅಂತಲೇ ಹೇಳ್ಬೋದು. ಸಾಗರದಿಂದ ಸಿಗಂದೂರು ಒಂದು ತರ್ಟಿ ಫೈವ್ ಕಿಲೋಮೀಟರ್ ಇದೆ. ಎವ್ರಿ ಟೈಮ್ ನಾವು ಹೋಗ್ಬೇಕಾದ್ರೆ ನಮಗೆ ಗೊತ್ತಿತ್ತು, ನಮ್ಮ ತಲೆಯಲ್ಲಿದೆ ದಟ್ ಹೋಗಿ ಬೇಗ ಹೋಗಿ ಲಾಂಚ್ನ ಕ್ಯಾಚ್ ಮಾಡಬೇಕು ಅಷ್ಟೇ. ಆ ಥರ ಅಂದ್ಕೊಂಡು ಹೋಗ್ತಿದ್ದಿದ್ದು. ಇವತ್ತಿನ ದಿನ ಬೇರೆ ಇತ್ತು. ಅಯ್ಯೋ ಸೇತುವೆ ಆನ್ ಆಗ್ತಿದೆ ಅಂತೆ, ಸೇತುವೆ ನೋಡೋಣ ಹೇಗಿದೆ ಅಂತ ಹೇಳ್ಕೊಂಡು ಬ್ರಿಡ್ಜಿನ ಬ್ರಿಡ್ಜ್ ಮೇಲೆ ಇನ್ಮೇಲೆ ಹೋಗ್ತೀವ ನಾವು ಅನ್ನೋ ಒಂದು ಕ್ಯೂರಿಯಾಸಿಟಿಯಲ್ಲಿ ಹೋಗ್ತಾ ಇದ್ವಿ. ನೋಡಿ, ನಮ್ಮ ಥರನೇ ಎಷ್ಟೊಂದು ಕ್ಯೂರಿಯಾಸಿಟಿ ಇಟ್ಕೊಂಡು ಎಷ್ಟೊಂದು ಕಾರ್ಗಳು ಅಂದರೆ ಅದನ್ನು ನೋಡಲಿಕ್ಕೆ ಫುಲ್ ಇಲ್ಲಿಂದನೇ actually one kilometre two kilometre ಹಿಂದ್ಗಡೆಯಿಂದನೇ car parking start ಆಗಿದೆ ಬ್ರಿಡ್ಜ್ ನೋಡೋಕ್ಕೆ. ನಾಳೆ ಇನಾಗ್ರೇಷನ್ ಆಗ್ತಿದೆ ಅಂದರೆ ಬ್ರಿಡ್ಜ್ ನೋಡಲಿಕ್ಕೆ ಈಗಲೇ ಸ್ಟಾರ್ಟ್ ಆಗೋಗಿದೆ. ಆವಾಗ ನಾವು ಹೋಗ್ತಿದ್ದಾಗ ತುಂಬ ಸಣ್ಣಕ್ಕಿತ್ತು ರೋಡು, ಇವಾಗ ನೋಡಿ ಎಷ್ಟು ಅಗಲ ಮಾಡಿದ್ದಾರೆ. ಕಾರ್ ಪಾರ್ಕಿಂಗ್ ಎರಡು ಕಡೆ ಇಟ್ಟರೂ ಸಹಿತ ಮಿಡಲಲ್ಲಿ ಮತ್ತೆ ಡಬಲ್ ರೋಡ್ ಇದೆ, ಅಷ್ಟು ದೊಡ್ಡದಾಗಿ ಆ ರೋಡ್ನ ವ್ಯವಸ್ಥೆ ಮಾಡಿದ್ದಾರೆ. ನಾವು ನಾವಿಬ್ಬರೇ ಹೊರಟು ಹೋಗಿರಲಿಲ್ಲ, ನಮ್ಮ ಫ್ರೆಂಡ್ಸ್ ಅಂದರೆ ನಮ್ಮ ಹಸ್ಬೆಂಡ್ ಫ್ರೆಂಡ್ಸ್ ಗ್ರೂಪ್ ಹೊರಟಿದ್ರು, ಅವ್ರ ಜೊತೆ ನಾವು ಸಹಿತ ಜಾಯ್ನ್ ಆಗೋಕ್ಕೆ ಅಂತ ಹೊರಟ್ವಿ. ನಾವು ಹೋಗಿರೋ ಟೈಮು ಫೋರ್ ತರ್ಟಿ ಅಷ್ಟೊತ್ತಿಗೆ. ಸೊ ಆಲ್ರೆಡಿ ಆಲ್ಮೋಸ್ಟ್ ಈವ್ನಿಂಗ್ ಮುಗಿತಾ ಬಂದಿತ್ತು. ಸೊ ಹಾಗಾಗಿ ನೋಡಿದ್ರೆ ಏ ನಮಗಲ್ಲಿ ಕಾರ್ ಪಾರ್ಕಿಂಗ್ ಅಲ್ಲಿ ತನಕ ಹೋಗಲಿಕ್ಕೆ ಬಿಡ್ತಿಲ್ಲ. ನಾವೇನೋ ಬ್ರಿಡ್ಜ್ ಮೇಲೆ ಕಾರ್ ಹೋಗುತ್ತೆ, ತುಂಬ ಜನ ನಾನು ಲಾಸ್ಟ್ ವೀಕೆಲ್ಲ ತುಂಬ ಜನ ಕಾರ್ನ ತೊಗೊಂಡು ಹೋಗಿರೋದೆಲ್ಲ ವೀಡಿಯೋಸ್ ನೋಡಿದ್ದೆ. ಸೊ ನಾ ಅದೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದಿದ್ದೆ ಬ್ರಿಡ್ಜ್ ಮೇಲೆ ಕಾರ್ ಹೋಗುತ್ತೆ ಅಂತ. ಬಟ್ ಅವ್ರು ಇಲ್ಲೇ ಸ್ಟಾಪ್ ಮಾಡಿಸ್ಬಿಟ್ಟಿದ್ದಾರೆ. ಎಷ್ಟೊಂದು ಕಾರ್ಗಳು ನಿಂತಿದೆ ಅಂದರೆ ನಿಮ್ಗೆ ಕಾಣಿಸ್ಬೋದು. ಸೇತುವೆ ಮೇಲೆ ಅಟ್ಲೀಸ್ಟ್ ನಡ್ಕೊಂಡಾದರೂ ಹೋಗೋಣ ಅಂತ ಹೊರಟ್ವಿ. ಅಷ್ಟೊತ್ತಿಗೆ ನಮಗೆ ಕ್ಯಾನ್ಸಲ್ ಮಾಡಿದರು, ಇಲ್ಲ ನೀವು ಹೋಗೋ ಹಾಗಿಲ್ಲ, ಆಲ್ರೆಡಿ ಇವಾಗ ಸೇತುವೆ ನಾಳೆ ಇನಾಗ್ರೇಟ್ ಆಗುತ್ತೆ, ಹನ್ನೆರಡು ಗಂಟೆ ಮೇಲೆ ಬನ್ನಿ ಅಂತ ಹೇಳಿದ್ರು. ಅಂದಮೇಲೂ ಅಲ್ಲಿ ಸ್ವಲ್ಪ ಜನ ಹೋಗ್ತಾ ಇದ್ರು. ಆಮೇಲೆ ಆ ಪೊಲೀಸಿಗೆ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡ್ಮೇಲೆ ಅವ್ರು ನಮ್ಮ ಗೋಲ್ ನೋಡೋಕ್ಕಾಗದೆ ಹತ್ತು ನಿಮಿಷ ವೇಟ್ ಮಾಡಿಸಿ ಹೋಗಿ ಬೇಗ ಹೋಗಿ ನೋಡ್ಕೊ ಬನ್ನಿ ಅಂತ ಕಳಿಸಿದ್ರು. ಬಂದಿದ್ದು ವೇಸ್ಟ್ ಆಗಿಲ್ಲ ಅಂತೂ ನಾವು ಬ್ರಿಡ್ಜ್ ಹತ್ತಿತಾ ಇದ್ದೀವಿ ಅನ್ನೋ ಖುಷಿಗೆ ಹೊರಟ್ವಿ. ಸೊ ನೋಡಿ, ಬ್ರಿಡ್ಜ್ ಮೇಲೆ ಎಷ್ಟೊಂದು ದೊಡ್ಡ ದೊಡ್ಡ ವೆಹಿಕಲ್ ವೇಟೇಜ್ ಇರೋದಂತೆಲ್ಲ ಹೋಗ್ತಾ ಇದೆ ಟೆಸ್ಟಿಗೆ ಅಂತ ಹೇಳ್ಕೊಂಡು. ಈ ಬ್ರಿಡ್ಜ್ನ ನಾಳೆ ನಿತಿನ್ ಗಡ್ಕರಿ ಅವರು ಬಂದು ಇನಾಗ್ರೇಷನ್ ಮಾಡ್ತಾರೆ. ಅವ್ರ ಜೊತೆಗೆ ನಮ್ಮ ಯಡಿಯೂರಪ್ಪನವರು ಮತ್ತು ಅವ್ರ ಮಗ ಎಲ್ಲ ತುಂಬ ಎಲ್ಲ ಪ್ರತಿನಿಧಿಗಳು, ಗೌರ್ಮೆಂಟ್ ಅಫಿಷಿಯಲ್ಸ್ ಎಲ್ಲ ಬರ್ತಿದ್ದಾರೆ ಇನಾಗ್ರೇಷನ್ ಮಾಡಲಿಕ್ಕೆ. ಸೊ ಹಾಗಾಗಿ ಈ ಬ್ರಿಡ್ಜ್ ಇವತ್ತು ಫುಲ್ಲು ಮದುಮಗ ಥರ ಕಂಗೊಳಿಸ್ತಾ ಇದೆ. ಎಲ್ಲಿ ನೋಡಿದ್ರು ಹಸಿರು ಮಾವಿನ ತೋರಣ ಕಾಣಿಸ್ತಾ ಇದೆ. ಇಡೀ ಬ್ರಿಡ್ಜ್ ಅಂದರೆ ಟೂ ಪಾಯಿಂಟ್ ಫೋರ್ ಕಿಲೋಮೀಟ್ರು ಸಹಿತ ಮಾವಿನ ತೋರಣನ ಕಟ್ಟಿದ್ದಾರೆ. ಆ್ಯಂಡ್ ಮಿಡಲ್ ಮಿಡಲಲ್ಲಿ ನಮ್ಮ ಸ್ಪೆಷಲ್ ಬಾಳೆ ಕೊಂಬ ನಾವು ನೋಡಿದ್ರೆ ಹಬ್ಬ ಏನೋ ಹಬ್ಬನೇ ನಡೀತಾ ಇದೆ ಅನ್ನೋ ಥರ ಫೀಲ್ ಆಯಿತು. ಆ್ಯಂಡ್ ಇದನ್ನು ನೋಡಿದ್ವಿ ಇಲ್ಲಿಂದ ನಿಂತ್ಕೊಂಡು ಬ್ರಿಡ್ಜ್ ಮೇಲೆ ನನ್ನ ಫೇರಿ ಟೈಲ್, ನನ್ನ ಫೇವ್ರೆಟ್ ಒನ್, ಅದರೊಳಗಡೆ ರೆಡಿ ಮಾಡೋದು ಸಣ್ಣಕ್ಕಿರ್ತಾ ನನಗೆ ತುಂಬ ಇಷ್ಟ. ಬಂದಾಗ ಸಿಗಂದೂರಿಗೆ ಹೋಗ್ತಾ ಇದ್ದೀವಿ ಅಂದ ಅದು ಅದನ್ನು ಒಳಗೆ ಕುತ್ಕೊಳಕ್ಕೆ ಅಂತಲೇ ಬರ್ತಾ ಇದ್ವಿ. ಅದೊಂಥರ ಮಜವಾದ ರೈಡ್ ಇತ್ತು. ಚಿಕ್ಕ ಮಕ್ಕಳಿಗೆ ಅಂತ ಅಷ್ಟೇ ಅಲ್ಲ, ದೊಡ್ಡವರಿಗೂ ಖುಷಿ ಕೊಡ್ತಿತ್ತು. ಯಾಕಂದರೆ ಆ ಅಷ್ಟು ದೊಡ್ಡ ಆಳವಾದ ಮಿಡಲ್ ಮಿಡಲಲ್ಲಿ ಆ ಐಲ್ಯಾಂಡ್ಗಳು ಕಾಣಿಸ್ತಾ ಇರುತ್ತೆ, ಅಷ್ಟು ನೀರುಗಳ ಮಧ್ಯ ಬಸ್ಸು ಕಾರು ಎಲ್ಲ ಹೋಗ್ತಿರೋದು ಮಜಾ ಅನಿಸ್ತಿತ್ತು. ಈಗ ಸೇತುವೆ ನೋಡೋಕ್ಕೆ ಇನ್ನೂ ಖುಷಿ ಆಗ್ತಿದೆ. ಅಂತೂ ಇದೊಂದು ಎಷ್ಟೋ ನಲವತ್ತೈದು ವರ್ಷದ ಕನಸು, ಎಷ್ಟೋ ಜನದ ಹೋರಾಟ ಎಲ್ಲ ನಡೆದೋಗಿದೆ ಈ ಸೇತುವೆಗೋಸ್ಕರ. ಈ ಕಡೆ ಪಾತ್ವೆ ಅಂತ ಸಪ್ರೇಟಾಗಿ ನಡ್ಕೊಂಡು ಹೋಗ್ಲಿಕ್ಕೆ, ನಡ್ಕೊಂಡು ವೀವ್ನ ನೋಡಲಿಕ್ಕೆ ಅಂತಲೂ ಸಪ್ರೇಟಾಗಿ ಪ್ಲೇಸ್ ಕೊಟ್ಬಿಟ್ಟು, ಮತ್ತು ವೆಹಿಕಲ್ ಓಡಾಡಲಿಕ್ಕೂ ಸಹಿತ ಸಿಕ್ಕಾಪಟ್ಟೆ ದೊಡ್ಡದಾಗಿರೋ ರೋಡ್ನ ವ್ಯವಸ್ಥೆ ಮಾಡಿದ್ದಾರೆ ಆ ಬ್ರಿಡ್ಜ್ ಮೇಲೆ. ಇದೊಂಥರ ಅರವತ್ತು ವರ್ಷಗಳ ಕನಸು ಅಂತ ಹೇಳ್ಬೋದು. ಹೌದು, ನಲವತ್ತೈದು ವರ್ಷದಿಂದ ಹೋರಾಟ ಮಾಡ್ತಿರ್ಬೋದು, ಬಟ್ ನೈನ್ಟೀನ್ ಸಿಕ್ಸ್ಟೀಸಲ್ಲಿ ಇಲ್ಲಿರೋ ಜನರು ತಮ್ಮ ಒಂದು ಪೂರ್ತಿ ಸಂಪರ್ಕನೇ ಕಡ್ಕೊತಾರೆ ಸಿಟಿಗೆ ಆ ಟೈಮ್ ಲಿಂಗನಮಕ್ಕಿ ಡ್ಯಾಮಿಗೋಸ್ಕರ ಆದಾಗ. ಸೊ ಅವರು ಎಷ್ಟೊಂದು ಹೋರಾಟ ಮಾಡಿ ಎಷ್ಟೋ ಜೀವಗಳು ಇಲ್ಲಿ ಎಮರ್ಜೆನ್ಸಿ ಟೈಮಲ್ಲಿ ಹೋಗಿ ಅದಾದಮೇಲೆ ಈಗ ಅವ್ರ ಕನಸು ನನಸಾಗ್ತಿದೆ ಅಂತಲೇ ಹೇಳ್ಬೋದು. ನಾವು ಬಂದಾಗ ನೋಡಿ ಪೇಂಟಿಂಗು ಸಹಿತ ಕೆಲಸ ನಡೀತಾ ಇತ್ತು, ಪೇಂಟಿಂಗ್ ಮಿಷನ್ನು. ಸೊ ಎಲ್ಲ ನಾಳೆ ಇನಾಗ್ರೇಷನ್ಗೆ ಏನೇನು ತಯಾರಿ ಆಗಬೇಕು, ಕ್ಲೀನಿಂಗು, ಪೇಂಟಿಂಗು, ಎಲ್ಲ ತೋರಣ ಕಟ್ಟೋದು ಎಲ್ಲದೂ ನಡೀತಾ ಇತ್ತು. So quality of the road ಅಂತೂ ತುಂಬ ಚೆನ್ನಾಗಿದೆ, ತುಂಬ ಹೈವೇ ಥರನೇ ಇದೆ. ತುಂಬ ಪೊಲೀಸ್ ಎಲ್ಲ ಕಡೆನೂ ಒಂದೊಂದು ಸ್ಟಾಪ್ ಸ್ಟಾಪಿಗೂ ಪೊಲೀಸ್ಗಳಂತೂ ಇದ್ದರು. ಆ್ಯಂಡ್ ನಾವಿನ್ನೇನು ಹೋಗ್ತಿದ್ದೀವಿ ಅಂದರೆ ಅಲ್ಲಿ ಕಾಣಿಸ್ತಿದೆಯಾ, ಅವರು ನಮಗೆ ವಾಪಸ್ ಕಳಿಸಿದ್ರು. ಆಯಿತು ಆಯಿತು ಟೈಮ್ ಆಯಿತು, ಇನ್ನು ನಡೀರಿ, ಇಲ್ಲಿ ಪ್ರಾಕ್ಟೀಸ್ ಆಗುತ್ತೆ, ಪೊಲೀಸ್ ರೈಡಿಂಗ್ ಪ ಪರೋಲಿಂದೇನೋ ಪ್ರಾಕ್ಟೀಸ್ ಆಗುತ್ತೆ, ನಡೀರಿ ನಡೀರಿ ಅಂತ ಕಳಿಸ್ತಾ ಇದ್ದಾರೆ. ಸೊ ಪ್ಲೀಸ್ ಒಂದು ಫೋಟೋರು ತಕ್ಕೊಳಕ್ಕೆ ಕೊಡಿ, ಇನ್ನೊಂದು ಸ್ವಲ್ಪ ಮುಂದೆ ಹೋಗ್ತಿದ್ದೆ ಅಂತ ಕೇಳಿದ್ರು ಅವ್ರು ಬಿಡಲಿಲ್ಲ. ಹೋಗಿ ಹೋಗಿ ಅಲ್ಲಿಂದ ಅನೌನ್ಸ್ಮೆಂಟ್ ಮಾಡಿಕೊಂಡು ಮಾಡಿಕೊಂಡು ಬರ್ತಿದ್ದಾರೆ. ಆದರೂ ನಾನು ಸ್ವಲ್ಪ ಬಿಡಲಿಲ್ಲ, ಅರ್ಧ ಆದ್ರೂ ಹೋದ್ನಲ್ಲ, ಅರ್ಧನೂ ಅಲ್ಲ ಕಾಲು ಭಾಗ ಆದರೂ ಬ್ರಿಡ್ಜ್ ಹತ್ತಿದ್ನಲ್ಲ ಅಂತ ಖುಷಿ ಆಯಿತು. ಬಟ್ ಹೌದು, ಅವ್ರದ್ದು ನಾಳೆ ಏನೋ ಇನಾಗ್ರೇಷನ್ಗೆ ಏನೋ ಪ್ರಾಕ್ಟೀಸ್ ನಡಿಬೇಕಂತೆ. ಸೊ ಹಾಗಾಗಿ ನಮ್ಮನ್ನು ವಾಪಸ್ ಕಳಿಸಿದ್ರು. ಸೊ ಇದೆ ಪೆರೋಲ್ ನೋಡಿ, ಎಲ್ಲ ವೆಹಿಕಲ್ಗಳು ಹೇಗೆ ಜೀರೋ ಟ್ರಾಫಿಕಲ್ಲಿ ಮಿನಿಸ್ಟರ್ಗಳನ್ನ ಕರ್ಕೊಂಬರ್ಬೇಕು ಅಂತ ಇವರಿಗೆ ಪ್ರಾಕ್ಟೀಸ್ ಮಾಡಿಸ್ತಿದ್ದಾರೆ. ಸೊ ಹಾಗಾಗಿ ನಮಗೆ ಅಲ್ಲಿರೋ ಜನರನ್ನೆಲ್ಲ ಓಡಿಸಿದ್ರು, ಏ ಹೋಗಿ ಹೋಗಿ ಸಾಕು, ನಾಳೆ ಹನ್ನೆರಡು ಗಂಟೆ ಮೇಲೆ ಫುಲ್ ನಿಮ್ಮದೇ ಬ್ರಿಡ್ಜು, ನೀವೇ ಇಲ್ಲಿ ಉಳ್ಳಾಡಿ ಅಂತ ಹೇಳಿ ಕಳಿಸ್ಬಿಟ್ರು.
ಫುಲ್ ಬ್ರಿಡ್ಜು ಫುಲ್ ನಡೆಯೋಕ್ಕಾಗಿಲ್ಲ ಅಂತ ಬೇಜಾರಾಯಿತು. ಬಟ್ ಓಕೆ, ಸ್ವಲ್ಪ ಆದರೂ ನೋಡಿದ್ನಲ್ಲ ಏನೇನು ತಯಾರಿ ಆಗ್ತಿದೆ ಅಂತ ಖುಷಿನೂ ಆಯಿತು. ಇನ್ನು ಟೈಮ್ ಅಂತೂ ತುಂಬ ಇದೆ, ನಾವು ಬಂದು ಅರ್ಧ ಗಂಟೆಗೆ ಇಷ್ಟೇ ಆಗೋಯ್ತು ಅಂತ ಹೇಳಿ ಅಟ್ಲೀಸ್ಟ್ ಲಾಂಚ್ ರೈಡ್ ಆದರೂ ಮಾಡೋಣ ಅಂತ ಅಂದ್ಕೊಂಡ್ವಿ. ಆ್ಯಕ್ಚುಲಿ ಬ್ರಿಡ್ಜ್ ಫುಲ್ ನಡೆದೋಗಿದ್ರೆ ನಾವು ಲಾಂಚ್ ರೈಡ್ ಮಾಡ್ತಿದ್ರೋ ಇಲ್ವೋ, ಬ್ರಿಡ್ಜಿಂದ ನಮಗೆ ವಾಪಸ್ ಕಳಿಸಿದ್ದಕ್ಕೆ ಇದೊಂದು ಅವಕಾಶ ಸಿಕ್ತು. Lunch Ride ಒಂದು ಮಾಡ್ಬರೋಣ, ನಮಗೆ ಅನ್ಸ್ ಗೊತ್ತಿರಲಿಲ್ಲ ಇದು ಲಾಸ್ಟ್ ಅಂತ ಹೇಳ್ಕೊಂಡು ನಾವು ಅಂದ್ಕೊಂಡ್ವಿ. ಬ್ರಿಡ್ಜ್ ಸ್ಟಾರ್ಟ್ ಆದರೂ ಸಹಿತ ಇದನ್ನು ಫೇರಿ ಟೈಲ್ ಅಂದರೆ ಒನ್ ಹಂಡ್ರೆಡ್ ರುಪೀಸ್ ಟೂರಿಸ್ಟಿಗೋಸ್ಕರ ಇಡ್ತಾರೆ ಅನ್ನೋ ಕಲ್ಪನೆಯಲ್ಲೇ ನಾನಿದ್ದೆ ಇಷ್ಟು ದಿನವೂ ಸಹಿತ. ನಾನು ನಿಜವಾಗ್ಲೂ ಅಲ್ಲಿ ರೈಡ್ ಮಾಡಿದ ಮೇಲೆ ಅಲ್ಲಿ ಆಪ್ರೇಟ್ ಮಾಡ್ತಿರೋರನ್ನ ಮಾತಾಡ್ಸಿದ ಮೇಲೆ ಗೊತ್ತಾಯಿತು ಇದಕ್ಕೆ ಅದಕ್ಕೆ ಪರ್ಮಿಷನ್ನೇ ಇಲ್ಲ ಅಂತ ಹೇಳ್ಕೊಂಡು. ನೋಡಿ, ಇದೆ ಸುಂದರವಾದ ಬ್ರಿಡ್ಜು, ತುಂಬ ಚೆನ್ನಾಗಿದೆ, ಒಳ್ಳೆ ಇಂಟರ್ನ್ಯಾಷನಲ್ ಲೆವೆಲೇ ಕಾಣುತ್ತೆ. ನಮ್ಮ ಸಾಗರ ಹತ್ರನೇ ಇದಿದೆ ಅನ್ನೋದು ನಮಗೆ ತುಂಬ ಹೆಮ್ಮೆ. ಲಾಂಚು ಎಷ್ಟೋ ವರ್ಷಗಳಿಂದ ಎಷ್ಟು ಬಸ್ಗಳನ್ನ, ಎಷ್ಟೋ ಕೋಟಿಗಟ್ಟಲೆ ಜನಗಳನ್ನ ಹೊತ್ಕೊಂಡು ಹೋಗಿ ಬರ್ತಿರೋದು, ಎಷ್ಟೋ ಎಮರ್ಜೆನ್ಸಿ ಟೈಮಲ್ಲಿ ಹೆಲ್ಪ್ ಆಗಿದೆ. ಆ್ಯಂಡ್ ಅಲ್ಲಿ ಮೇಯ್ನಾಗಿ ಸಿಗಂದೂರು ಕ್ಷೇತ್ರ ಇದೆಯಲ್ಲ, ಅಲ್ಲಿ ಹೋಗಲಿಕ್ಕೆ ತುಂಬ ಭಕ್ತಾದಿಗಳು ಹೋಗಲಿಕ್ಕೆ ಬರಲಿಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಟ್ಟಿರೋ ಲಾಂಚೇ ಇದು. ಈ ಲಾಂಚಲ್ಲಿ ಬಸ್ಸು, ಕಾರು, ಜೀಪು, ಮನುಷ್ಯರು ಎಲ್ಲರೂ ಹತ್ಕೊಂಡು ಹೋಗ್ಬೋದು. ಆ್ಯಕ್ಚುಲಿ ಇದ್ರ ಕತೆ ಹೇಳಬೇಕು ಅಂತಂದರೆ ನೈನ್ಟೀನ್ ಸಿಕ್ಸ್ಟೀಸಲ್ಲಿ ಇಲ್ಲಿ ತುಂಬ ದೊಡ್ಡ ಊರೇ ಇತ್ತು, ಎಷ್ಟೋ ಗ್ರಾಮಗಳಿತ್ತು, ಒಂದು ಐವತ್ತು ಎಂಬತ್ತು ಗ್ರಾಮಗಳ ಹಳ್ಳಿಗಳು ಇದ್ದಂಥ ಪ್ರದೇಶ ಇದು. ಆ್ಯಕ್ಚುಲಾಗಿ ಎಲೆಕ್ಟ್ರಿಸಿಟಿಗೋಸ್ಕರ ನಮ್ಮ ವಿಶ್ವೇಶ್ವರಯ್ಯರವರು ಡ್ಯಾಮ್ ಕಟ್ಟಣ ಅಂತ, ಲಿಂಗನಮಕ್ಕಿ ಡ್ಯಾಮ್ ಶರಾವತಿ ನದಿಗೆ ಕಟ್ಟಣ ಅಂತ ಬಂದಾಗ ಆಗ ಅವರು ಅನಲೈಸ್ ಮಾಡಿದಾಗ ಇಲ್ಲಿ ಅಷ್ಟು ಬ್ಯಾಕ್ ವಾಟರ್ ಆಗತ್ತೆ ಅಂತ ಹೇಳಿ ಇಲ್ಲಿರೋ ಜನಗಳನ್ನ ಸ್ಥಳಾ ಸ್ಥಳಾಂತರ ಮಾಡಬೇಕು ಅಂತ ಹೇಳ್ಕೊಂಡು ಒಂದಿನ ಇಡೀ ಗೋರ್ಮೆಂಟು ಮತ್ತು ಪೊಲೀಸರು ಎಲ್ಲ ಬಂದು ಇಲ್ಲಿರೋ ಜನಕ್ಕೆ ನೀವು ಇಲ್ಲಿಂದ ಊರು ಬಿಟ್ಟು ಬೇರೆ ಸ್ಥಳಾಂತರ ಆಗಿ, ಇಲ್ಲಾಂದರೆ ಇಲ್ಲಿ ನೀರು ಬರುತ್ತೆ ಅಂತ ಹೇಳಿ ಅವ್ರನ್ನೆಲ್ಲ ಕಳಿಸ್ಬಿಟ್ರು. ಸಡನ್ನಾಗಿ ಅವರು ಕಟ್ಕೊಂಡಿರೋ ಜೀವನ, ಅವ್ರು ಕಟ್ಟಿರೋ ಅಲ್ಲಿ ತುಂಬ ಹೊಲ ಗದ್ದೆ ಎಲ್ಲ ಇತ್ತು, ಅಲ್ಲಿ ಅವ್ರದ್ದೊಂದು ಜೀವನ ನಡೀತಾ ಇತ್ತು ಸುರಕ್ಷಿತವಾಗಿ. ಅದನ್ನು ಬಿಟ್ಟು ಹೊರಡಬೇಕು ಅನ್ನೋದೇ ಅವರಿಗೆ ತುಂಬ ಜನಕ್ಕೆ ಬೇಜಾರು ಮಾಡಿಕೊಂಡು ಹೊರಟರು. ನೈನ್ಟೀನ್ ಸಿಕ್ಸ್ಟಿ ಫೋರಲ್ಲಿ ಡ್ಯಾಮ್ ಏನೋ ಕನ್ಸ್ಟ್ರಕ್ಷನ್ ಆಯಿತು, ಬಟ್ ಎಷ್ಟೋ ಜನ, ಸ್ವಲ್ಪ ಜನ ಅಂದರೆ ಸಾಗರದ ಹತ್ತೊಂಬತ್ತು ಹಳ್ಳಿಗಳು ಮತ್ತು ಹೊಸನಗರ ತಾಲೂಕಿನ ಎಪ್ಪತ್ತೈದು ಜನ ಹಳ್ಳಿಗಳು ಸಹಿತ ಇದಷ್ಟು ನೀರುಗಳಲ್ಲಿ ಮುಳುಗಡೆ ಆಗೋಯ್ತು. ಅದರಲ್ಲಿ ಒಂದು ಹನ್ನೆರಡು ಸಾವಿರ ಜನನ ಬೇರೆ ಕಡೆ ಶಿಫ್ಟ್ ಮಾಡಿದರು. ಕೆಲವೊಬ್ಬರು ಜನ ಅಲ್ಲಲ್ಲಿ ಐಲ್ಯಾಂಡ್ ಏನು ಕಾಣಿಸ್ತಿದಿಲ್ಲ, ಇದೇ ಥರ ಐಲ್ಯಾಂಡ್ಗಳಿದ್ದಾವೆ ಅಲ್ಲಿ, ಸೊ ಅದೇ ಐಲ್ಯಾಂಡಲ್ಲಿ ಉಳ್ಕೊಬಿಟ್ರು. ಅವ್ರಿಗೆ ಜನರಿಗೆ ಈ ಸಿಟಿ ಸಂಪರ್ಕ ಏನೂ ಇರಲಿಲ್ಲ, ಎಲ್ಲಿ ತೊಗೊಂಬರ್ಲಿಕ್ಕೆ, ವಸ್ತುಗಳನ್ನ ತರಲಿಕ್ಕೆ, ಗ್ರಾಸರಿ ತರಲಿಕ್ಕೆ, ಎಮರ್ಜೆನ್ಸಿ ಹಾಸ್ಪಿಟಲ್ಗೂ ಸಹಿತ ಯಾವ ವ್ಯವಸ್ಥೆನೂ ಇರಲಿಲ್ಲ. ಆ ಟೈಮಲ್ಲಿ ಗೌರ್ಮೆಂಟ್ನವರು ನೈನ್ಟೀನ್ ಸೆವೆಂಟಲ್ಲಿ ಈ ಈ ಲಾಂಚ್ನ ಸ್ಟಾರ್ಟ್ ಮಾಡಿದರು. ಅಲ್ಲಿರೋ ಜನಕ್ಕೆ ಉಪಯೋಗ ಆಗೋದಲ್ಲದೆ ಆಮೇಲೆ ಅಲ್ಲಿರೋ ಒಂದು ದೇವಿ ಅಂದರೆ ಶ್ರೀ ಸಿಗಂದೂರು ಚೌಡೇಶ್ವರಿ ದೇವಿಯ ಮಹಿಮೆ ಹೆಚ್ಚಾಗಿ, ಅಲ್ಲಿರೋ ಪವಾಡಗಳಿಂದ ಹೆಚ್ಚಾಗಿ ಎಷ್ಟೋ ಜನರು ಇದಕ್ಕೆ ಭಕ್ತಾದಿಗಳು ಜ ಡೈಲಿ ತುಂಬ ಜನ ಬರೋಕ್ಕೆ ಹೋಗಲಿಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಇಲ್ಲಿ ಒಂದಕ್ಕಿಂತ ಮೂರ್ನಾಲ್ಕು ಲಾಂಚ್ಗಳು ಡೈಲಿ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ವು. ಅಂದರೆ ಬಟ್ ಆದರೂ ಒಂದು ಶೆಡ್ಯೂಲ್ ಅಂತೂ ಇದ್ದೇ ಇತ್ತು. ರೆಟ್ ಆರು ಗಂಟೆಗೆ ಕ್ಲೋಸ್, ಯಾಕಂದರೆ ಕತ್ಲಾದ್ಮೇಲೆ ಲಾಂಚ್ ರೈಡ್ ಇರೋದಿಲ್ಲ ಅಂತ. ಹಾಗಾಗಿ ಕೆಲವೊಬ್ಬರು ಜನಕ್ಕೆ ರಾತ್ರಿ ಹೊತ್ತಿಗೆ ಏನಾರು ಎಮರ್ಜೆನ್ಸಿ ಇತ್ತು, ಹೋಗಲೇಬೇಕು ಅಂದರೆ ತುಂಬ ಕಷ್ಟ ಆಗ್ತಿತ್ತು. ಎಲ್ಲ ಈ ಲಾಂಚು ಟೈಮಲ್ಲಿ ಒಂದು ಇನ್ಸಿಡೆಂಟು ನಡೆದಿದೆ. ಲಾಂಚಲ್ಲಿ ಒಂದು ಸಲ ಕೊಲಾಪ್ಸ್ ಆಗಿಬಿಟ್ಟು ಇಪ್ಪತ್ತೊಂದು ಜನ ಸತ್ತೋಗಿದ್ರು. ಅದರೊಳಗೆ ನ್ಯೂ ವೆಡ್ ಕಪಲ್ಸ್ ಆಯ್ತಾ ಇತ್ತು. ಆ ಟೈಮಲ್ಲಿ ಇದು ಇಂಟೆನ್ಷನ್ ಆಯಿತು, ಇಲ್ಲ ಬ್ರಿಡ್ಜ್ ಬೇಕೇ ಬೇಕು ಅಂತ ತುಂಬ ಹೋರಾಟ ಮಾಡಿ ಚಳುವಳಿಗಳೆಲ್ಲ ಮಾಡಿ ಎರಡು ಸಾವಿರದ ಹದಿನೆಂಟರಲ್ಲಿ ಅಂತೂ ಇಂತೂ ಸೆಂಟ್ರಲ್ ಗೌರ್ಮೆಂಟ್ನವರು ಇದಕ್ಕೆ ಸ್ಯಾಂಕ್ಷನ್ ಮಾಡಿದ್ರು. ನಾನ್ನೂರ ಇಪ್ಪತ್ತ್ಮೂರು ಕೋಟಿಗಳನ್ನ ಸ್ಯಾಂಕ್ಷನ್ ಮಾಡಿ ಇದನ್ನು ದಿಲೀಪ್ ಅನ್ನೋ ಕಂಪ್ನಿಗೆ ಬಿಲ್ಡ್ ಮಾಡಲಿಕ್ಕೆ ಕೊಟ್ಟಿದ್ದರು. ಸೊ ಎರಡು ಸಾವಿರದ ಹೆಂಟ್ ಹದಿನೆಂಟರಿಂದನೂ ಇದು ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಈಗ ಅಂದರೆ ಜುಲೈ ಹದಿನಾಲ್ಕಕ್ಕೆ ಓಪನ್ ಆಗ್ತಾ ಇದೆ. ಅಂತೂ ನಾಳೆ ಓಪನ್ ಆಗ್ತಾ ಇದೆ. ಇಷ್ಟು ವರ್ಷದ ಕ ಕನ್ಸ್ಟ್ರಕ್ಷನ್ ಮಾಡಿರೋ ಅಂತ ಅಂದರೆ ನಮಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ಆ್ಯಂಡ್ ಎಲ್ರಿಗೂ ಎಕ್ಸೈಟ್ಮೆಂಟ್ ನೋಡಿ, ಅಲ್ಲಿದ್ದರು ಟಾಟಾ ಟಾಟಾ ಮಾಡ್ತಿದ್ದೀವಿ ನಾವು, ಬಾಯ್ ಬಾಯ್ ಅಂತ ಹೇಳ್ತಾ ಇದ್ದೀವಿ ಲಾಂಚಿಗೆ. We don't know that we have a last trip, but still ಎಲ್ಲರೂ ಖುಷಿಯಿಂದ ನಾವು ಬ್ರಿಡ್ಜ್ ನೋಡ್ತಾ ಈ ಕಡೆ ವೀವ್ನ ಈ ಕಡೆ ಲಾಂಚಲ್ಲೂ ಬಾಯ್ ಹೇಳ್ಕೊಂಡು ಒಂದಿಷ್ಟು ಮಂಡಕ್ಕಿ ಚಿಪ್ಸು ಅಲ್ಲಿ ಜೋಳ ಎಲ್ಲ ತಿನ್ಕೊಂಡು ಹೋಗ್ತಾ ಇದ್ದಿದ್ದು ಮಜಾನೇ ಬೇರೆ ಅನ್ಸ್ಬೋದು.
ಈಗೋಸ್ಕರ
ಫುಲ್ ಹೆದರ್ ಬಿಟ್ಟಿದ್ರು ಡ್ರೈವರ್, ಗಾಡಿ ನಿಲ್ಸ್ರಿ ಅಂತ ಹೇಳ್ತಿದಾರೆ ಅವರು.
ನಾ ಡ್ರೈವರ್ ಗಾಡಿ ನಿಲ್ಸೋಣ, ಎಲ್ಲಿ ಮಿಸ್ ಆಗ್ಬಿಡ್ತಾರೆ, ನೀವಲ್ಲ ಮಂಡಕ್ಕಿ ಮಿಸ್ ಆಗ್ಬಿಟ್ರೆ ಕಷ್ಟ ಅಂತ.
ಸುಮ್ಮನೆ ನಾವು ಇಲ್ಲಿಂದ ಅಲ್ಲಿ ತನಕ ಹೋಗಿದ್ದು. ಅಲ್ಲಿ ಹೋಗ್ಬಿಟ್ಟು ಮಂಡಕ್ಕಿ ತೊಗೊಂಬರೋಕ್ಕೆ ಕೆಲವು ಇಬ್ಬರು ಜನ ನನ್ನ ಮನೆಯವ್ರನ್ನೂ ಸಹಿತ ಇಳಿದ್ಬಿಟ್ಟಿದ್ರು. ನಾವೆಲ್ಲಿ ಇದು ಹೊರಟ್ಬಿಡತ್ತೋ ವಾಪಸ್ಸು ಅಂತ ಹೆದರ್ಕೊಂಡೆ. ಅಂತೂ ಇಂತೂ ಬಂದರು. ನಾವು ಆರಾಮಾಗಿ ತಿನ್ಕೊಂಡು ಎಂಜಾಯ್ ಮಾಡ್ಕೊಂಡು ವ್ಯೂ ನೋಡ್ತಾ ಇದ್ದೀವಿ. ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ನಂಗೆ ಸಣ್ಣಕ್ಕಿರ್ತಾ ನಾವು ಎವ್ರಿ ಅಟ್ಲೀಸ್ಟ್ ಒಂದು ಮೂರು ತಿಂಗಳಿಗೆ ಒಂದ್ಸಲ ಈ ಕಡೆ ಬರ್ತಾ ಇದ್ವಿ. ಲಾಂಚಲ್ಲಿ ಹೋಗಿ ಬಸ್ ರೈಡ್ ಮಾಡಿಕೊಂಡು ಸಿಗಂದೂರು ಕ್ಷೇತ್ರಕ್ಕೆ ಹೋಗಿ ಬರ್ತಿದ್ವಿ. ಅದನ್ನು ನೆನೆಸ್ಕೊಂಡೆ. ಡೆಫಿನೆಟ್ಲಿ ಬ್ರಿಡ್ಜ್ ಓಪನ್ ಆದಮೇಲೆ ಅದನ್ನು ಮಿಸ್ ಮಾಡ್ಕೊತೀನೇನೋ. ಇದು ಇಂಡಿಯಾದ second largest longest bridge and ಕರ್ನಾಟಕದ ಅತಿ ದೊಡ್ಡ ಬ್ರಿಡ್ಜ್ ಅಂತಲೇ ಹೇಳ್ಬೋದು. ಶರಾವತಿ ಹಿನ್ನೀರಿಗೆ ಸಿಗಂದೂರು ಕ್ಷೇತ್ರಕ್ಕೆ ಸಂಪರ್ಕ ಮಾಡಲಿಕ್ಕೋಸ್ಕರ ಮಾಡಿರೋವಂಥ ಒಂದು ದೊಡ್ಡ ಬ್ರಿಡ್ಜು. ಮೈ ಗಾಡ್, ಈ ಬ್ರಿಡ್ಜ್ ಕೆಳಗಡೆ ಹೋಗ್ತಾ ಇರ್ಬೇಕಾದ್ರೆ ಎಕ್ಸ್ಪೀರಿಯನ್ಸೇ ಬೇರೆ ಲೆವೆಲು. ಎಷ್ಟು ಚೆನ್ನಾಗಿ ಅನಿಸ್ತಾ ಇದೆ, ಒಂಥರ ಭಯನೂ ಆಗ್ತಿದೆ, ಖುಷಿನೂ ಆಗ್ತಿದೆ. ಈ ಸೇತುವೆಯಿಂದ ಆ ಕಡೆ ಪ್ರದೇಶ ಇರೋ ಸಿಗಂದೂರು ಕ್ಷೇತ್ರ ಆಗಿರ್ಬೋದು, ಕರೂರು, ಬಾರಂಗಿ, ತುಮ್ರಿ, ಅಲ್ಲಿರೋ ಅಮ್ಮರ್ಗೋಡು, ಆ ಎಲ್ಲ ಹಳ್ಳಿಗಳ ಜನಕ್ಕೆ ತುಂಬಾ ಯೂಸ್ಫುಲ್ ಆಗಿರೋ ಒಂದು ಬ್ರಿಡ್ಜ್ ಆಗಿದೆ. ಅವ್ರಿಗೆ ಡೈಲಿ ಆರಾಮಾಗಿ ರಾತ್ರಿ ಹಗಲು ಎಲ್ಲ ಟೈಮಲ್ಲೂ ಹೋಗ್ಬೋದು, ಯಾವುದೇ ರೀತಿ ಟೈಮ್ ರಿಸ್ಟ್ರಿಕ್ಷನ್ ಇರೋದಿಲ್ಲ. ಅಂತೂ ಇಂತೂ ಎರಡು ಸಾವಿರದ ಹದಿನೆಂಟರಿಂದ ಸ್ಟಾರ್ಟ್ ಆಗಿರೋ ಕೆಲಸ ಕಾಮಗಾರಿ ಅಂದರೆ ನಾನ್ನೂರ ಇಪ್ಪತ್ತ್ಮೂರು ಕೋಟಿಯ ಪ್ರಾಜೆಕ್ಟು ಇಂದಿಗೆ ಅಂದರೆ two thousand twenty five July ಹದಿನಾಲ್ಕಕ್ಕೆ ಮುಕ್ತಾಯ ಆಗ್ತಿದೆ. ಎಷ್ಟೋ ವರ್ಕರ್ಸ್ಗಳು ಇದಕ್ಕೆ ಕೆಲಸ ಮಾಡಿದ್ದಾರೆ. ಆ್ಯಂಡ್ ವಿಚಿತ್ರ ಏನಂದರೆ ಅಲ್ಲಿ ಕೆಲಸ ಮಾಡ್ತಿರೋರೆಲ್ಲರೂ ನಮ್ಮ ಮನೇಲೇ ಬಾಡಿಗೆಗಿದ್ದರು, ನಮ್ಮ ಅಮ್ಮನ ಮನೇಲಿ. ಅದೊಂಥರ ಖುಷಿ. ಎವ್ರಿ ಡೇ ಅವ್ರು ಕೆಲಸಕ್ಕೆ ಹೋಗ್ತಾ ಇದ್ರಲ್ಲ, ಸಿಗಂದೂರು ಬ್ರಿಡ್ಜ್ ಇಷ್ಟ ಆಯಿತು ಅಷ್ಟಾಯಿತು ಇನ್ನೊಂದು ಮೂರು ವರ್ಷ ಅಂತ ಹೇಳಿದಾಗ ತುಂಬ ಖುಷಿ ಆಗ್ತಾಯಿತ್ತು. ಆಲ್ಮೋಸ್ಟ್ ಎಲ್ಲರೂ ಯು ಪಿ ಬಿಹಾರ್ ಕಡೆಯಿಂದ ಇದ್ರು. ಪಾಪ ಅವ್ರಿಗೆ ನಮ್ಮ ಭಾಷೆ ಗೊತ್ತಿಲ್ಲ, ಆದರೂ ನಮ್ಮ ಮನೇಲೇ ಇದ್ಕೊಂಡು ಡೈಲಿ ವರ್ಕ್ ಮಾಡಿಕೊಂಡು ಈ ಬ್ರಿಡ್ಜನ್ನು ಕಷ್ಟಪಟ್ಟು ಕಟ್ಟಿದ್ದಾರೆ. ಸೊ ಇವರು ಲಾಂಚ್ ಆಪ್ರೇಟ್ ಮಾಡೋರು. ಸೊ ನಾವು ಅಲ್ಲಿರಬೇಕಾದ್ರೇ ಅವರು ಲಾಂಚ್ ಕೆಳಗಡೆ ಏನೋ ಚೆಕ್ ಮಾಡಲಿಕ್ಕೆ ಅಂತ ಹೋದ್ರೇನೋ. ಸೊ ಅದನ್ನು ಓಪನ್ ಮಾಡಿದರು ಅಲ್ಲಿರೋದು ಒಂದು ಬಾಗಿಲನ್ನ. ಆವಾಗ ನಮಗೆ ಶಾಕ್ ಆಯಿತು ನೋಡಿ ಕೆಳಗಡೆ ಹೇಗಿದೆ ಅಂತ. ನೋಡಿ ಅಲ್ಲೆಲ್ಲ ಮಿಷನ್ಗಳೆಲ್ಲ ಇದೆ ಲಾಂಚ್ ಕೆಳಗಡೆ, ಅದ್ರ ಮೇಲ್ಗಡೆ ನಮಗೆ ವ್ಯವಸ್ಥೆ ಮಾಡಿ ನಿಂತಿದ್ದೀವಿ ನಾವು. ಸೊ ಕೆಳಗಡೆ ಹೋದರೆ ಲಾಂಚ್ ಹೇಗೆ ಆಪ್ರೇಟ್ ಆಗ್ತಿದೆ ಅನ್ನೋದು ಕಾಣಿಸ್ಬೋದು. ಸೊ ಅಂತೂ ಇಂತೂ ನಾವು ಲಾಂಚ್ನ ಒಂದು ರೌಂಡ್ ಆ ಕಡೆ ಹೋಗಿ ಅಲ್ಲಿಂದ ಮಂಡಕ್ಕಿ ಎಲ್ಲ ತಿಂದ್ಕೊಂಡು ಮತ್ತೆ ಈ ಕಡೆ ಬಂದ್ವಿ. ನಾವು ಅಂದ್ಕೊಂಡ್ವಿ ನಾಳೆಯಿಂದ ಬಸ್ಗಳು ಬರೋದಿಲ್ಲ ಅಷ್ಟೇ, ಮಾಮೂಲಿಯಾಗಿ ಕಾರ್ಗಳನ್ನ ಮನುಷ್ಯರನ್ನ ಬಿಡ್ಬೋದೇನೋ ಇಲ್ಲಿಂದ ಅಲ್ಲಿಗೆ. ಸ್ವಲ್ಪ ಜನ ವೀಕೆಂಡಲ್ಲಿ ಹಾಲಿಡೇಗೆ ಅಂತಲೇ ಬರ್ತಾರಲ್ಲ, ಸಿಗಂದೂರು ನೋಡಲಿಕ್ಕೆ ಅಂತಲೇ ಬರ್ತಾರೆ. ಕೆಲವೊಬ್ರಿಗೆ ಇದನ್ನು ಇಷ್ಟ, ಇದನ್ನು ನೋಡಲಿಕ್ಕೆ ಎಂಜಾಯ್ಮೆಂಟು ಅಂತ ಹೇಳ್ಕೊಂಡು ಅಂದ್ಕೊಂಡಿದ್ದೆ ನಾನು. ಆದರೂ ಒಂದ್ಸಲ ಲಾಂಚ್ ಆಪ್ರೇಟ್ ಮಾಡೋರನ್ನ ಮಾತಾಡ್ಸ್ಕೊಬರೋಣ ಅಂತ ಹೋದೆ.
ಲಾಸ್ಟಾ ಲಾಸ್ಟ್ ಲಾಸ್ಟ್ ಅಣ್ಣ, ಹೇಗ ಅನಿಸ್ತಿದೆ? ಬೇಜಾರಾಗ್ತಿದ್ಯಾ?
ನಾನು ನಾಡ್ತಾನೆ
ನಿಂದ ನಿಮಗೂ ಬೇಜಾರಾಗ್ತಿದೆ?
ಸಿಕ್ಕಾಪಟ್ಟೆ ಬೇಜಾರು. ಅಷ್ಟು ಜನ ಹೇಳ ಹೇಳ ಹೇಳಂಗಿಲ್ಲ ಅದು. ದಿನಾನು ದಿನ ಬೆಳಗಾದ್ರೆ
ಹಾ, ಇನ್ಮೇಲೆ ಬಸ್ ಬರೋದಿಲ್ಲ.
ಖುಷಿ ಖುಷಿ ಇದೆ. ನೆಕ್ಸ್ಟ್ ಅಂದ್ರೆ ನಮಗೆ ಮುಂದೇನೋ ಒಂದು ಪೂರಕ ವ್ಯವಸ್ಥೆ ಮಾಡಿಕೊಟ್ರೆ ಸಾಕಿತ್ತು.
ಈಗ ನಿಮಗೆ ಟ್ರಿಪ್ ಅಂತ ಕೊಡಲ್ಲ, ಫೇರಿ ಟೈಲ್ ಅಂತ ಕೊಡೋದಿಲ್ವಾ? ಇದೇ ಲಾಸ್ಟ್ ಹಂಗಾದ್ರೆ.
ಬಿಡು ಬಿಡು ಹೌದು, ನಾ ಇವತ್ತಿಗೆ ಎಂಡು, ನಾಳೆಯಿಂದ ಇರುತ್ತಂತೆ. ಬಟ್ ಪೂರಕ ವ್ಯವಸ್ಥೆ ಏನು ಮಾಡ್ಕೊಟ್ಟು ಗೊತ್ತಿಲ್ಲ.
ಹಾ, ಅಲ್ಲ ನಿಮಗೆ ಹಂಡ್ರೆಡ್ ರುಪೀಸ್ ಮಾಡ್ಬಿಟ್ಟು ಬಿಟ್ಬಿಟ್ ಬಿಡ್ಬೋದೇನೋ.
ಟೂರಿಸಮ್ ಆಗುತ್ತೆ, ಇದು ವನ್ಯಜೀವಿ ಅಭಯಾರಣ್ಯ. ಇಲ್ಲಿ ಪರ್ಮಿಷನ್, ಟೂರಿಸಮ್ ಪರ್ಮಿಷನ್ ಕೊಡೋದು ಕಷ್ಟ. ಏನ್ ಮಾಡ್ತಾರೆ ಗೌರ್ಮೆಂಟ್ ಅಲ್ಲ, ನೋಡೋಣ ಏನು ಮಾಡ್ತಾರೆ.
ಟೂರಿಸಂ ಆಗಲ್ಲ ಅಂತನಾ? ಬಟ್ ಜನಕ್ಕೆ ಇಂಟ್ರೆಸ್ಟ್ ಇದ್ದವ್ರು ಬರ್ಬೋದಲ್ಲ.
ಜನಕ್ಕೆ ಇಂಟ್ರೆಸ್ಟ್ ಇದ್ರೆ ಬರ್ಬೋದು. ಗೌರ್ಮೆಂಟ್ ಅಲ್ಲ ಇದು, ಪ್ರೈವೇಟ್ ಆದ್ರೆ ಒಂಥರ.
ಹಾ, thank you.
Manu ಅಂತ ಎಲ್ಲರಿಗೂ ಗೊತ್ತಾಗ್ಲಿ, ನೋಡಿದ್ರಿಗೆ ನಂಗೆ ಗೊತ್ತಾಗಲ್ಲ.
Miss you. Yes, ಹಾ, ನೀನು ನೋಡಿದ್ರೆ ಗೊತ್ತಾ? ನನ್ ನನ್ನ YouTube channel Eesha Home vlogs ನೋಡಿ. ಲಾಸ್ಟ್.
ಮನು ಮನು.
ಸೊ ಇವ್ರು ಹೇಳಿದ ಮೇಲೆ ಗೊತ್ತಾಗಿದ್ದು ಗೌರ್ಮೆಂಟಿಂದ ಪರ್ಮಿಷನ್ ಇರಲ್ಲ ಇವರಿಗೆ ಅಂತ ಹೇಳ್ಕೊಂಡು. ಹೌದು, ಇದು ಸಹ್ಯಾದ್ರಿ ಹಿಲ್ಸಲ್ಲಿ ವೆಸ್ಟರ್ನ್ ಘಾಟ್ಸಲ್ಲಿ ಬಂದಿರೋದ್ರಿಂದ ಯುನೆಸ್ಕೋ ಹೆರಿಟೇಜ್ ಆಗಿರೋದ್ರಿಂದ ಇಲ್ಲಿ ಟೂರಿಸಮ್ ಮಾಡೋಕ್ಕೆ ಜಾಸ್ತಿ ಪರ್ಮಿಷನ್ ಇಲ್ಲ. ಹಾಗಾಗಿ ಪ್ರಾಬಬ್ಲಿ ಟೂರಿಸ್ಟ್ಗಳು ಬಂದು ಇಲ್ಲಿ ಹಾಳು ಮಾಡಿಬಿಡ್ತಾರೆ ಇಲ್ಲಿ ಪರಿಸರನ ಅನ್ನೋ ಕಾರಣಕ್ಕೆ ಇಲ್ಲಿ ಇದನ್ನು ಮಾಡದೇ ಇರ್ಬೋದು ಅನ್ನೋ ಒಂದು ಕಾರಣ ಇದೆ. ಬಟ್ ಆದರೂ ಅವ್ರು ಇದು ಇದ್ರ ಬದಲು ಬೇರೆ ಏನಾದರೂ ವ್ಯವಸ್ಥೆ ಮಾಡಿಕೊಡಿ ಅಂತ ಪಾಪ ಅಲ್ಲಿ ಆಪ್ರೇಟ್ ಮಾಡೋರು ಕೇಳ್ತಾ ಇದ್ದಾರೆ. ಡೈಲಿ ವರ್ಕ್ ಮಾಡ್ತಾ ಎಷ್ಟೋ ವರ್ಷದಿಂದ ವರ್ಕ್ ಮಾಡೋರು ಎಲ್ಲ ಬೇಜಾರು ಮಾಡಿಕೊಂಡು ಕೇಳ್ತಿದ್ದಾರೆ. ಒಂದು ಕಡೆ ಸುಂದರವಾಗಿ ಕಾಣುವಂಥ ಬ್ರಿಡ್ಜು, ಅದರಿಂದ ನಾವು ಡೈಲಿನೂ ಫಾಸ್ಟಾಗಿ ಟ್ರಾವೆಲ್ ಮಾಡ್ಬೋದು ಆ ಈ ಕಡೆಯಿಂದ ಆ ಕಡೆಗೆ ಅನ್ನೋ ಒಂದು ಖುಷಿ ಒಂದು ಕಡೆ ಆದರೆ, ಪಾಪ ಇವರಿಗೆ ಡೈಲಿ ಎಷ್ಟೋ ಜನಗಳನ್ನ ಎಷ್ಟೋ ಬಸ್ಗಳನ್ನ ಹೊತ್ಕೊಂಡು ತೊಗೊಂಡು ಹೋಗ್ತಿದ್ದೊಂದು ಲಾಂಚ್ ಆಪ್ರೇಟ್ಗಳಿಗೆ ಡೈಲಿ ಎಲ್ಲ ಜನಗಳನ್ನ ಮಿಸ್ ಮಾಡ್ಕೊತಾರೆ, ಬಸ್ಗಳನ್ನ ಮಿಸ್ ಮಾಡ್ಕೊತಾರೆ, ಅವ್ರು ಡೈಲಿ ವರ್ಕ್ ಲೈಫ್ನ ಮಿಸ್ ಮಾಡ್ಕೊಳೋದು ಒಂದು ಕಡೆ ಬೇಜಾರು. ಆ್ಯಂಡ್ ನಮಗೂ ಸಹಿತ ನಮ್ಮ ಬಾಲ್ಯದ ನೆನಪು, ಆ್ಯಂಡ್ ನಾವು ಸಿಗಂದೂರಿಗೆ ಹೋಗ್ಬೇಕಾದ್ರೆ ಆ ಒಂದು ಫೇರಿ ಟೈಲಲ್ಲಿ ಹೋಗ್ತಾ ಇರೋ ಮಜಾ ಅದೆಲ್ಲನೂ ನಾವು ಸಹಿತ ಮಿಸ್ ಮಾಡ್ಕೊತೀವಿ. ಆ ಸೀನರಿ ಎಲ್ಲ ಫಾಸ್ಟಾಗಿ ಹೋಗ್ಬಿಡ್ತೀವಿ ನಾವು ಇನ್ಮೇಲೆ ಫೈವ್ ಮಿನಿಟ್ಸಲ್ಲಿ, but you will miss it surely. ಇದು ನನ್ನ ಒಂದು ಪುಟ್ಟ ಜರ್ನಿ ಆಗಿತ್ತು. ನಾವು ಸಿಗಂದೂರು ಸೇತುವೆನ ಲಾಸ್ಟ್ ಇನಾಗ್ರೇಷನ್ಗಿಂತ ಮುಂಚೆ ಒಂದು ನೋಡಬೇಕು ಅನ್ನೋ ಒಂದು ಕ್ಯೂರಿಯಾಸಿಟಿಯಲ್ಲಿ ಹೋಗಿದ್ವಿ. ಅದ್ರ ಜೊತೆಗೆ LastRide ಮಾಡ್ಕೊಂಬಂದ್ವಿ ಅಂತ ತುಂಬ ಖುಷಿಯಾಗಿ ಒಂದು ಮೆಮೊರೀಸ್ನ ಇಟ್ಕೊಂಡು ಮನೆಗೆ ಹೊರಟ್ವಿ.
Cheers Isha. Thanks aunty, ನಿಮ್ ಕಡೆಯಿಂದ ನಾವು ಲಾಸ್ಟ್ ಲಾಂಚ್ಗೆ ಬಂದಂಗಾಯ್ತು. ನಿನ್ನೆ ಏ, ಭೀಮೇಶ್ವರ ಭೀಮೇಶ್ವರ ಪ್ಲಾನ್ ಕ್ಯಾನ್ಸಲ್ ಮಾಡಿ ಇಲ್ಲಿ ಕರ್ಕೊಂಡ್ ಬಂದಿದ್ದೀರಾ.
ಮಿಕ್ಸ್ ಹಾಕ್ರಿ, ಮಿಕ್ಸ್ ಹಾಕ್ರಿ ಒಂಚೂರು. ಆಂಟಿ, ಒಂದ್ ಸಿಕ್ಸ್ಟಿ ಸಿಕ್ಸ್ಟಿ ಇಲ್ಲ ತರ್ಟಿ.
ಅಲ್ಲ, ರೆಕಾರ್ಡ್ ಆಗ್ತಾ ಇದೆ ಮತ್ತೆ.
ಅಲ್ಲ, ಅವ್ರು ಭೀಮೇಶ್ವರಕ್ಕೂ ರೆಡಿ ಇದ್ರು, ಅವ್ರಿಗೂ ಹೊರ ಹೋಗ್ಬೇಕಿತ್ತಷ್ಟೇ.
ರೆಕಾರ್ಡ್ ಅಂತ ಆಗ್ತಿದೆ. ಭೀಮೆ ಆದ್ರೆ ಹೊರಗಡೆ ಹೋಗ್ಬೇಕಿತ್ತ, ಆದ್ರೆ ನೀವು ಲಾಸ್ಟ್ ಸೇತುವೆ ಸೇತುವೆ ನೀವು ಒಳ್ಳೆ ಕೆಲಸ ಮಾಡಿದ್ರಿ.
ಇನ್ನೊಂದ್ ತರ್ಟಿ ತಗೊಂಬರ್ರಿ.
ಇವರೆಲ್ಲರೂ ಮನೋಜ್ ಫ್ರೆಂಡ್ಸು. ಮನೋಜ್ ಫ್ರೆಂಡ್ಸ್ ಅನ್ನೋಕ್ಕಿಂತ ಮನೆ ಫ್ರೆಂಡ್ಸ್ ಅಂತ ಹೇಳ್ಬೋದು. ಯಾಕೆ ಅಂದರೆ ಅವರೆಲ್ಲರೂ ನಮಗೆ ಫ್ರೆಂಡ್ ಆಗಿದ್ದೆ ನಮ್ಮನೆ ನೋಡಲಿಕ್ಕೆ ಕನ್ಸ್ಟ್ರಕ್ಷನ್ ಆಗಬೇಕಾದ್ರೆ ಮತ್ತು ಕನ್ಸ್ಟ್ರಕ್ಷನ್ ಆಗಿ ವೆರಿ ನೆಕ್ಸ್ಟ್ ಮೂಮೆಂಟಲ್ಲಿ ನಮ್ಮನೆಗೆ ಬಂದು ನಮ್ಮ ನಿಮ್ಮ ಮನೆ ನೋಡ್ಬೋದಾ ಅಂತ ಕೇಳಿಕೊಂಡು ಬಂದು ಆಗಿರುವಂಥ ಫ್ರೆಂಡ್ಸು. ತುಂಬ ಖುಷಿ ಆಗುತ್ತೆ ಈ ಸಾಗರದಲ್ಲಿ ಇಷ್ಟು ಬೇಗ ಎಲ್ಲ ಜನಗಳು ಸಹಿತ ಬೆರೆತ್ಕೊಂಡು ನಾವು ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನೋ ಪ್ಲ್ಯಾನ್ ಮಾಡಿಕೊಂಡು ಸಿಗಂದೂರು ಸೇತುವೆ ನೋಡ್ಕೊ ಬಂದ್ವಿ. ಸೊ ಹೇಗಿತ್ತು ಫ್ರೆಂಡ್ಸ್ ಕಮೆಂಟ್ ಮಾಡಿ. ಆ್ಯಂಡ್ ಹೀಗೆ ಇನ್ಫಾರ್ಮೇಟಿವ್ ಕ್ರಿಯೇಟಿವ್ ವೀಡಿಯೋಸ್ಗೋಸ್ಕರ ನನ್ನ ಚಾನಲ್ Eesha Home Vlogsನ ಸಬ್ಸ್ಕ್ರೈಬ್ ಮಾಡಿ. Thank you, bye.